ದೇವಸ್ಥಾನ ಬಹಳ ಪುರಾಣ ಪ್ರಸಿದ್ಧವಾದಂಥ ಒಂದು ದೇವಸ್ಥಾನ. 900 ವರ್ಷಗಳ ಒಂದು ಇತಿಹಾಸವುಳ್ಳಂಥ ಈ ದೇವಸ್ಥಾನ. ಇದು ಈ ಒಂದು ಪ್ರಾಂತ್ಯದಲ್ಲಿ, ನಮ್ಮ ತಿರುಪತಿ ಬಿಟ್ಟರೆ ಈ ಒಂದು ಪ್ರಾಂತ್ಯದಲ್ಲಿ ಈ ತಲಕಾಲ ಬೆಟ್ಟ ವೆಂಕಟರಮಣ ಸ್ವಾಮಿ ದೇವಾಲಯ ಪ್ರಸಿದ್ಧವಾದಂಥ ದೇವಸ್ಥಾನ. ಈ ಒಂದು ದೇವಾಲಯಕ್ಕೆ ಭಕ್ತಾದಿಗಳು ಸುಮಾರು ಕರ್ನಾಟಕ, ಆಂಧ್ರ ಮತ್ತು ತಮಿಳುನಾಡಿನಿಂದ ಸಹ ಈ ಒಂದು ದೇವಾಲಯದ ಭಕ್ತರಿದ್ದಾರೆ. ಈ ಒಂದು ದೇವಸ್ಥಾನದ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಸಮಿತಿ ವತಿಯಿಂದ ಏನು 6.5 ಕೋಟಿ ರೂಪಾಯಿ ಒಂದು ವೆಚ್ಚದಲ್ಲಿ ಒಂದು ನೀಲಿ ನಕ್ಷೆ ಮತ್ತು ಒಂದು ಪ್ಲಾನ್ ಮಾಡ್ಕೊಂಡಿದ್ದು, ಅಂದಾಜು ವೆಚ್ಚದ ಒಂದು ಪಟ್ಟಿ ಮಾಡ್ಕೊಂಡಿದ್ದೀವಿ. ಈ ಒಂದು ದೇವಸ್ಥಾನ ಮೊದಲು ಪ್ರಪ್ರಥಮ ಬಾರಿಗೆ ನಮಗೆ ರಾಜಗೋಪುರ ಅವಶ್ಯಕತೆ ಇದೆ. ಈ ರಾಜಗೋಪುರಕ್ಕೆ ನಾವು ಈಗಾಗಲೇ ಸನ್ಮಾನ್ಯ ರಾಜೀವ್ ಗೌಡರ, ನಮ್ಮ ಸಮಾಜ ಸೇವಕರಾದಂಥ ರಾಜೀವ್ ಗೌಡರ ಒಂದು ಸಹಕಾರದಿಂದ ನಮ್ಮ ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರ ಸಂಪರ್ಕವಾಗಿ ಅವರು ಈ ಒಂದು 2 ಕೋಟಿ ರೂಪಾಯಿ ಒಂದು ಅಂದಾಜು ಪಟ್ಟಿಯನ್ನು ಅನುಮೋದನೆ ಮಾಡಿ ಪ್ರಸ್ತಾವನೆ ಮಂಡಿಸಲು ಸೂಚಿಸಿರುತ್ತಾರೆ. ಇದನ್ನು ನಾವು ಈ 12ನೇ ತಾರೀಕು ಭೂಮಿ ಪೂಜೆ ಮಾಡಲಿಕ್ಕೆ ನಾವು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಈ ಒಂದು ಪ್ರದೇಶದಲ್ಲಿ ಇದುವರೆಗೂ ಈ ಜಾತ್ರಾ ಟೈಮಲ್ಲಿ ಬಹಳ ವಾಹನಗಳು ಮತ್ತು ದ್ವಿಚಕ್ರ ವಾಹನಗಳು ಜನಸಂಪರ್ಕ ಜಾಸ್ತಿ ಇತ್ತು. ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೂ ಸಹ ಇರಲಿಲ್ಲ. ಈ ಒಂದು ಜಾಗದಲ್ಲಿ, ಇಲ್ಲಿ ಕಾಣ್ತಿರೋ ಜಾಗದಲ್ಲಿ ಸುಮಾರು 8 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೂ ಸಹ ಈ ರಾಜೀವ್ ಗೌಡರು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ದೇವಸ್ಥಾನಕ್ಕೆ ಈ ಪ್ರದೇಶದಲ್ಲಿ ಕಲ್ಲು ತೆಗೆದು ಈ ನದಿಗೆ ಏನು ಪಾಪಾಗ್ನಿ ನದಿಗೆ ಅಡ್ಡಲಾಗಿ ಒಂದು ಏನು ಅಣೆಕಟ್ಟು ನಿರ್ಮಾಣ, ಸೇತುವೆ ನಿರ್ಮಾಣ ಮಾಡಲು ಈ ಒಂದು ಕಲ್ಲಲ್ಲೆಲ್ಲ ಅಲ್ಲಿ ಡಂಪ್ ಮಾಡಿಬಿಟ್ಟು ಸುಮಾರು ಅದಕ್ಕೆ 6 ಇಲ್ಲ ಅಂದರೆ 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸೇತುವೆಗೆ ಅಂದಾಜು ವೆಚ್ಚ ಆಗಿತ್ತು. ಆದರೆ ಈ ಕಲ್ಲು ಅಲ್ಲಿ ಒಡೆದು ಅಲ್ಲಿ ಒಂದು ಸೇತುವೆ ಮಾಡಿದ್ರೆ ನಮ್ಮ ಕಡಿಮೆ ವೆಚ್ಚದಲ್ಲಿ, ಅಂದರೆ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದು ಸೇತುವೆ ನಿರ್ಮಾಣ ಆಗೋದ್ರಲ್ಲಿ ನಮ್ಮ ಸಂಶಯ ಏನಿಲ್ಲ ಅಂತ ಒಂದು ಸಹಕಾರ ರಾಜೀವ್ ಗೌಡರು ಕೊಟ್ಟಿದ್ದಾರೆ. ಅದೇ ರೀತಿ ಸುಪ್ರಸಿದ್ಧವಾದಂಥ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ 12ನೇ ತಾರೀಕು ರಥೋತ್ಸವ ನಡೆಯಲಿದೆ. ಅದರ ಸಲುವಾಗಿ ಏನು ಈ ಹಳೆಯ ಜಾತ್ರೆ ಇದೆಯಲ್ಲ, ಈಗ ಎತ್ತುಗಳು ಸಹ ಇಲ್ಲಿ ಸುಮಾರು ಒಂದು 10,000 ಜೊತೆ ಎತ್ತುಗಳು ಸಹ ಸೇರಿದೆ ಮತ್ತು ಅಂಗಡಿಗಳು ಸೇರಿದೆ. ಇದಕ್ಕೆ ಸುವ್ಯವಸ್ಥಿತವಾಗಿ ನಮ್ಮ ಪೊಲೀಸ್ ಇಲಾಖೆ ಮತ್ತು ತಹಸೀಲ್ದಾರ್ ಮತ್ತು EO ಸಾಹೇಬರು ನಮಗೆ ಸಹಕಾರ ನೀಡಿ ನಮ್ಮ ಸಮಿತಿ ವತಿಯಿಂದ ಎಲ್ಲ ವ್ಯವಸ್ಥೆಗಳು ಮಾಡಿದ್ದೀವಿ. ನೀರಿನ ವ್ಯವಸ್ಥೆ ನಮ್ಮ ಗ್ರಾಮ ಪಂಚಾಯತಿ ವತಿಯವರು ಮಾಡಿಕೊಟ್ಟಿದ್ದಾರೆ. ಈ ರೀತಿ ಎಲ್ಲ ಒಂದು ನಾನಾ ಕಾರ್ಯಗಳು ಎಲ್ಲರ ಸಹಕಾರದಿಂದ, ಸರ್ಕಾರದ ಅನುದಾನದಿಂದ ಈ ಒಂದು ದೇವಸ್ಥಾನದ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸ್ತಾ ಇದ್ದಾರೆ. ಮತ್ತು ಈಗಲೂ ಸಹ ಅಷ್ಟೇ, ಈಗ ಅನುದಾನವೂ ಸಹ ನಾವು 4 ತಿಂಗಳ ಹಿಂದೆ ಶುರು ಮಾಡಿದ್ದೀವಿ. ಈಗಲೂ ಅದು ನಡೀತಾನೇ ಇದೆ.
ಇದಕ್ಕೆ ಏನು ದೇವಾಲಯದ ಅಭಿವೃದ್ಧಿಗೆ ಎಲ್ಲ ದಾನಿಗಳು ಮತ್ತು ಸರ್ಕಾರ ಮತ್ತು ಇಲ್ಲಿ ಬರೋ ಭಕ್ತಾದಿಗಳು ಸಹಕಾರ ನೀಡಿ ಈ ಒಂದು ದೇವಾಲಯದ ಏನು ಸರ್ವತೋಮುಖ ಅಭಿವೃದ್ಧಿ ಮೂಲ ಸೌಕರ್ಯಗಳಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾವು ಅವ್ರನ್ನ ಕೋರ್ತಾ ಇದ್ವಿ. ಜೈ ಹಿಂದ್.
ನಾವು ಈ ಭೂನೀಳ ಸಮೇತ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ನಮ್ಮ ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ನಮ್ಮ ಸ್ನೇಹಿತರಾದ ಡಿ.ಪಿ. ನಾಗರಾಜ್ ಅವರು ಒಂದು ವರ್ಷದಿಂದ ಈ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಕರ್ಯಗಳನ್ನು ಎಲ್ಲ ಭಕ್ತಾದಿಗಳ ಮುಖಾಂತರ ಒಂದು ಹೊಸ ರೂಪ ವೇಷದ ಥರ ನಡೆಸ್ತಾ ಇದ್ದಾರೆ. ಇದು ಬಹಳ ಸಾರ್ವಜನಿಕವಾಗಿ ಸಂತೋಷದ ಒಂದು ಸಂಗತಿ. 12ನೇ ತಾರೀಕು ನಡೆಯುತ್ತಿರುವ ರಥೋತ್ಸವದ ಅಂಗವಾಗಿ ನಮ್ಮ ಸಮಾಜ ಸೇವಕರಾದ ರಾಜೀವ್ ಗೌಡರು ದೇವಸ್ಥಾನದ ಅಭಿವೃದ್ಧಿಗೋಸ್ಕರ ಈ ಗುಟ್ಟದ ಎಲ್ಲ ಒಡೆದು ಸುಮಾರು 6-7 ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿಸಿರ್ತಾರೆ. ಅದೇ ರೀತಿ ದೇವಸ್ಥಾನದ ರಥೋತ್ಸವದ ದಿನ ಸಾರ್ವಜನಿಕರಿಗೆ ಆಟೋ ವ್ಯವಸ್ಥೆಯನ್ನು ಮಾಡಿಸಿರ್ತಾರೆ. ಉಚಿತವಾಗಿ ಅನ್ನ ಸಂತರ್ಪಣೆಯನ್ನು ರಥೋತ್ಸವದ ದಿನ ಒಂದು 8,000 10,000 ಜನಕ್ಕೆ ಸೌಕರ್ಯ ಮಾಡಲು ಒಪ್ಕೊಂಡಿರ್ತಾರೆ. ಈ ಎಲ್ಲ ಸಮಾಜ ಸೇವೆ ಕಾರ್ಯಕ್ರಮಗಳಲ್ಲಿಯೂ ಅವರು ಪಾಲ್ದಾರರಾಗಿ ದೇವರ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಶಿಡ್ಲಘಟ್ಟ ಕ್ಷೇತ್ರದ ಜನರಿಗೆ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಇದ್ದಾರೆ. ಅದೇ ರೀತಿ ಇನ್ನೊಬ್ಬ ಪುಟ್ಟು ಆಂಜನಪ್ಪ ಸಮಾಜ ಸೇವಕರು ಸಹ ಬೆಟ್ಟದ ಮೇಲೆ ರಸ್ತೆಯನ್ನು ಅಭಿವೃದ್ಧಿಪಡಿಸಲು ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಒಂದು ಸಂತೋಷದ ಸಂಗತಿ. ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಮುಜರಾಯಿ ಸಚಿವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತೀವಿ ಅಂತ ಮೌಖಿಕವಾಗಿ ತಿಳಿಸಿರುತ್ತಾರೆ. ಅದು ರಾಜಗೋಪುರಕ್ಕೂ ಸಹ ನಮ್ಮ ಅಧ್ಯಕ್ಷರು ಬಹಳ ಶ್ರಮವಹಿಸಿ ಒಂದು 7 ಕೋಟಿಯಿಂದ 8 ಕೋಟಿ ಖರ್ಚಿನ ಒಂದು ವ್ಯವಸ್ಥೆಯಲ್ಲಿ ಒಂದು ಕೆಲಸ ಪ್ರಾರಂಭ ಮಾಡಲು ಸನ್ನದ್ಧರಾಗಿರ್ತಾರೆ. ಇದಕ್ಕೆ ದಾನಿಗಳು ಸಹ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಸರ್ಕಾರದಿಂದನೂ ಒಂದು ಮಂಜೂರಾತಿ ಆಗಲು ಶ್ರಮಿಸಿರುತ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳು ಈ ರಥೋತ್ಸವ ದಿನ ನೋಡಿ ಸಂತೋಷವಾಗ್ತಾ ಇದೆ. ಈ ದಿನ ಎತ್ತಿನ ಜಾತ್ರೆಗಳು ಸುಮಾರು 7 ಲಕ್ಷ, 8 ಲಕ್ಷ, 10 ಲಕ್ಷವರೆಗೂ ಎತ್ತುಗಳು ನಮ್ಮ ಜಾತ್ರೆಯಲ್ಲಿ ಸೇರಿದೆ. ಇವತ್ತು ಈ ಒಂದು ಸಂತೋಷದ ಸಂಗತಿಯನ್ನು ಹಂಚಿಕೊಳ್ಳಲು ತಮ್ಮಲ್ಲಿ ನಾನು ವಿನಯ ಪ್ರಾರ್ಥನೆ.
ಗೋಪುರ ಮತ್ತು ಇದು ಗಣಪತಿ ದೇವಸ್ಥಾನ, ಧ್ವಜಸ್ತಂಭ, ಮತ್ತು ಇದು ಜೀಟ್ರು ಇದು, ಮತ್ತು ಇವೆಲ್ಲ ಅಶ್ವತ್ಥ ಕಟ್ಟೆ, ಅಶ್ವತ್ಥ ಕಟ್ಟೆ, ಅಶ್ವತ್ಥ ಕಟ್ಟೆ ಅದು.
ಯಾವ್ದು ಅಶ್ವತ್ಥ ಕಟ್ಟೆ? ಇದು
ಅಲ್ಲಿರೋದು ಈ ಟೋಟಲ್ ಪ್ಲಾನ್ ಇದು. ರೈಟ್.